ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಅವನ್ನ.
ಉಯ್ ಉಯ್ ಉಯ್, ಏನೋ ಏನೋ ಬತ್ತು.
ನಂಗೆ ವೇಟ್ ಬರ್ದಂಗೆ ಹೋಗ್ಬಿಟ್ಟ ನಾನು. 65 ಅಂತ ಹಾಕೈತೆ ಫಾಲ್ಟು. ಹಿಂದೆ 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 ನೋಡಿ.
Shivraj Kumar.
They call me OG.
ಆಗ್ಲೇ ವಿಕಿಪೀಡಿಯಾ ಕೇಳಿದ್ರಲ್ಲ, ಅದೇ ಜಾಗ ಇದು. ನಮ್ಮಣ್ಣ ಇಂಜಿನಿಯರ್ ಆಗೋಕ್ಕಿಂತ ಮುಂಚೆ ಬಂದು ಇಲ್ಲಿ ಕೇಳ್ಕೊಂಡಿದ್ನಂತೆ, ಆಗ ಇಂಜಿನಿಯರ್ ಆದಂತೆ. ಹಾ, ಅವನೇ ಇವನು. ಹಾಕ್ತೀನಿ ಕಣಲೇ.
ಮೀಟರ್ ಬೇಕು, ಮೀಟರ್ ಮೀಟರ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇಲ್ಲಿ ಇದು.
ಹಾ, ಹೇಳು ಹೇಳು.
ನಾಗರ ಭವನ ಏನೋ ಇದೆ, ಆಮೇಲೆ ಯಾವುದೇನೋ ಭಯ ಆಗುತ್ತೆ ಅಂತ.
ನಾಗರ ಭವನ್.
ಬನ ಭವನ ಅಲ್ಲ, ಅಂದ್ರೆ ಪಾರ್ಕ್ ತರ.
ಪಾರ್ಕ್.
ಎತ್ತೋ ನೋಡೋಣ.
ಇದ್ರ ಬಗ್ಗೆ
ಏನಿಲ್ಲ, ಇಲ್ಲೊಂದು ಬನ ಇದೆ ಬಾಬಾ. ಬರೀ ಹುಡುಗರು ಮಾತ್ರ ಅದಾವು, ಹುಡುಗಿರು ಅಲ್ಲೋ ಇಲ್ಲ ಅಂತ.
I'm lady boy, not lady, okay.
ಇದೆ ನಾಗಬನ ನೋಡಿ. ನನ್ನ ಹೆಸರು ಹಾವೈತೋ ಇಲ್ವೋ ಅಂತ ಅದಕ್ಕೆ ಹೆಸರು ಕೊಟ್ಟವ್ರು, ಅದಕ್ಕೆ ಭಯ ಆಗುತ್ತೆ.
ಬನ್ನಿ ಹೋಗೋಣ, ಅದಕ್ಕೇನಂತೆ.
ಹೋಗ್ಬೋದು, ಹೋಗೋದಕ್ಕೆ ಯಾರು ರಿಸ್ಟ್ರಿಕ್ಷನ್ ಇಲ್ಲ, ಬಟ್ ನೋಡೋಕ್ ಭಯ ಆಗುತ್ತೆ ಅಂದೆ.
ಆಕಾಶ್ಗೆ ಬೇಗ ಮದುವೆ ಆಗ್ಲಿ.
ನಮ್ಮ ಯಜಮಾನ್ರಿಗೆ ಕೂದಲು ಕೊಡಪ್ಪ ತಲೆ.
ಕೊಡ್ತೀನಮ್ಮ, ಕೊಡ್ತೀನಿ.
ಇವಾಗ ನಿನ್ ಸಮಸ್ಯೆ ಏನು? ನಿಮ್ಮ ಅಪ್ಪನ್ ತಾವ್ ನಾನು ಇಸ್ಕೊಡ್ತೀನಿ.
ಅದಕ್ಕೆ ಕೂದಲು ಬೇಕು ಇವಾಗ ಇಮಿಡಿಯೇಟ್.
ನಾನ್ ಟೋಕನ್ ನೋಡ್ದೆ ಕಣೋ, ನೀನ್ ಬೇಡ ಅಂತಲ್ಲ.
ಮಾಲಿಂಗ.
ನಾವು ಅಣ್ಣಪ್ಪ ಸ್ವಾಮಿ ಮುಗಿಸಿ ನಾವು ಬಂದಿದ್ದು ನೆಕ್ಸ್ಟು ಉಜಿರೆಗೆ. ಆ ಉಜಿರೆ ಹತ್ರ ಹೋದಾಗ ದೇವಸ್ಥಾನ ಬಾಗಿಲಾಕಿತ್ತು. ದೇವಸ್ಥಾನ ಏನು ತೆಗೆಯೋದು 4 ಗಂಟೆ ಅಂತ ಗೊತ್ತಾಯಿತು. ಅಲ್ಲಿನ ವಿಶೇಷತೆ ಏನು ಅಂದರೆ, ನಾಗರಬನ ಅಂತ ಒಂದು ಸ್ಥಳ ಇದೆ. ಅಲ್ಲಿ ಬರೀ ಗಂಡಸರಿಗೆ ಮಾತ್ರ ಎಂಟ್ರಿ, ಹುಡುಗಿರಿಗೆ ಎಂಟ್ರಿ ಇಲ್ಲ ಅಂತ ಅಲ್ಲಿ ಬೋರ್ಡೇ ಹಾಕಿದ್ದಾರೆ.
ಇವಾಗ ನಿಂಗೆ ಧೈರ್ಯ ಆಯ್ತಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ಮೆಟ್ಲತ್ತಿ ಒಳಗೆ ಹೋಗ್ತಿದ್ರೆ ಈ ಫಿಲಮಲ್ಲಿ ಸೆಟ್ ಹಾಕಿರ್ತಾರೆ ನೋಡಿ, ಸೇಮ್ ಸೇಮ್ ಹಂಗೆ ಕಾಣಿಸ್ತಿತ್ತು. ಅಲ್ಲಿದ್ದ ಮರಗಳು, ಆ ಮರಗಳ ಬೇರುಗಳೆಲ್ಲ ಸೇಮ್ ಹಾವಿದ್ದಂಗೆ ಇತ್ತು. ನಾವು ನೆಕ್ಸ್ಟು ಹೋಗಿದ್ದು ಹರಕೆ ಬನ ಅಂತ. ಈ ಹರಕೆ ಬನ ವಿಶೇಷತೆ ಏನು ಅಂದರೆ, ಮೊದಲೆಲ್ಲ ಅಲ್ಲೊಂದು ಕಲ್ಯಾಣಿ ಇತ್ತು. ಕಲ್ಯಾಣಿ ಮೇಲೆ ಒಂದು ಕಟ್ಟೆ ಇದೆ. ಆ ಕಟ್ಟೆ ಮೇಲೆ ಏನಾರ ನಾವು ಅಂದ್ಕೊಂಡು ಕಾಯಿನ್ ಹಾಕಿದ್ರೆ ಆ ಕಟ್ಟೆ ಮೇಲೆ ಬಿದ್ದರೆ ಆಗುತ್ತೆ ಅಂತ ಒಂದು ನಂಬಿಕೆ ಇತ್ತು. ಆದರೆ ಅದನ್ನು ಈಗ ನಿಲ್ಲಿಸಿದಾರಂತೆ.
ಈಗ ಆ ಜಾಗದಲ್ಲಿ ನಿಂತ್ಕೊಂಡ್ರಿ ಆಂಟಿ, ಅಲ್ಲಿ ದೇವ್ರು ಕಾಣಿಸುತ್ತೆ ಮುಂದೆ, ಅವ್ರು ತಿಳಿಸ್ಕೊಡ್ತಾರೆ ನೋಡಿ.
ಸ್ವಾಮಿಗಳೇ ನಮಸ್ಕಾರ ಮಾಡ್ರಿ.
ನಾನು ಅವ್ರು ಬಹಳ ಸ್ನೇಹಿತರು, ಇಲ್ಲ ಅಂತ ಇಲ್ಲ. ಈ ತರ ಮಾಡುವಾಗ ಯಾರು ಅವ್ರು ಇದು ಮಾಡ್ತಾರೆ, ಅವ್ರ ಪರ ಯಾರು ನಿಂತ್ಕೊ
ಡ್ಯಾಡಿ ಡ್ಯಾಡಿ ಇನ್ನೊಂದು ಡ್ಯಾಡಿ ಆಗಲಿ ಅಂತ ಬೇಡ್ಕೊಂಡಿರ್ತಾನೆ ಈಗ.
ಏಯ್ ಪುಣ್ಯಕ್ಷೇತ್ರ, ಯಾರು ಮಾತಾಡ್ಬಿಡಿ.
ಇನ್ನೊಂದು ಡ್ಯಾಡಿ ಆಗಲಿ ಬೇಡ್ಕೊಂಡಿರ್ತಾನೆ ಡ್ಯಾಡಿ.
ಅವರು ಧ್ಯಾನ ಮಾಡ್ತಿದ್ದಾರೆ.
ದೇವರು ಅಂದ್ರೆ ವಿಗ್ರಹ ಅಲ್ಲ, ಅದು ಒಂದು ಶಿಲೆ ಶಿಲೆ.
ಆಗಿರೋದು
ಅಲ್ಲಿ ಹೋಗಿ ನಿಮ್ಮ ಮನಸ್ಸಲ್ಲಿ ಏನಿರ್ತದೋ
ಡ್ಯಾಡಿ
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಈ ಥರ ಇಲ್ಲಿಗೆ ಬಿಡ್ಬೇಡಿ.
ಏಪ್ರಿಲ್ ತಿಂಗಳಾದ್ಮೇಲೆ ಯಾವ ತಿಂಗಳಪ್ಪ?
ಉಜಿರೆ ಮುಗಿಸಿ ನಾವು ಡೈರೆಕ್ಟಾಗಿ ಬಂದಿದ್ದು ನಿಮ್ಗೆ ನೋಡ್ತಿದ್ರೇ ಗೊತ್ತಾಗುತ್ತೆ ಅನಿಸುತ್ತೆ. ಧರ್ಮಸ್ಥಳಕ್ಕೆ ಬಂದವರೆಲ್ಲ ಇಲ್ಲಿಗೆ ಬಂದೇ ಬರ್ತಾರೆ. ಎಲ್ಲಿ ಅಂದರೆ ಸೌತಡ್ಕ ಶ್ರೀ ಗಣಪತಿ ದೇವಸ್ಥಾನಕ್ಕೆ.
ಈ ಗಣಪತಿನ ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಿತ್ತು. ಗಣಪತಿ ದರ್ಶನ ಮಾಡಿ ನಾವು ನೆಕ್ಸ್ಟ್ ಬಂದಿದ್ದು ಕುಕ್ಕೆ ಸುಬ್ರಹ್ಮಣ್ಯ. ಅದೇನೋ ಅಣ್ಣನ ನೋಡಿದ್ರೆ ತಮ್ಮನ್ ನೋಡಬೇಕು ಅಂತ ಏನೋ ಒಂಥರ ಮಾತಿದೆ ನೋಡಿ, ಆ ಥರ ಮಾತಲ್ಲಿ ಏನು ಸತ್ಯ ಇದೆ ನೋಡಿ. ತಮ್ಮನ್ ನೋಡಕ್ಕೆ ಅಣ್ಣ ಹುಡಿಕೊಂಡು ಬಂದೇ ಬಿಟ್ಟ.
ಹೇ ಸಾಕು.